పదైదేండ్లు ఏమి రోడ్లు కాలే, ఏమి డెవలప్మెంట్ కాలే, ఓటు వేసిందే వేసింది కాంగ్రెస్.
ಯಾರೋ ದಾರಿಯಲ್ಲಿ ಬಂದಾಗ ಒಂದು ಚೀಟಿ ಕೊಟ್ಟಣ ಇದು ಮಾತನಾಡ್ಬಿಡು ಅಂದಾಗ ಮಾತನಾಡಿದೆ, ಅದೊಬ್ಬ ಸಂಸದರಿಗೆ ಅದು ಲಾಯಕ್ಕಲ್ಲ ಆ ಮಾತು. ಈ ಪಂಚಾಯತಿಯಲ್ಲಿ ಎರಡು ಊರಿಗೆ ರಸ್ತೆ ಬಿಟ್ಟು ಉಳಿದೆಲ್ಲ ರಸ್ತೆಗಳು ಆಗಿದೆ, ಇನ್ನೇನು ಅಭಿವೃದ್ಧಿ ಮಾಡಬೇಕು?
ಬಾಗೇಪಲ್ಲಿ ತಾಲೂಕಿನ ಪಾತಪಾಳ್ಯ ಹೋಬಳಿ ಕೇಂದ್ರದಲ್ಲಿ ಕಂದಾಯ ಇಲಾಖೆ ಮತ್ತು ತಾಲೂಕು ಪಂಚಾಯಿತಿ ಇವರ ಸಹಯೋಗದಲ್ಲಿ ಸಾರ್ವಜನಿಕ ಕುಂದು ಕೊರತೆಗಳ ಜನಸ್ಪಂದನ ಕಾರ್ಯಕ್ರಮವನ್ನು ಶಾಸಕ ಸುಬ್ಬಾರೆಡ್ಡಿ ಉದ್ಘಾಟಿಸಿ ಮಾತನಾಡಿ, ಶ್ರೀರಾಮನ ಸನ್ನಿಧಿಯಲ್ಲಿ ಹೇಳ್ತಿದ್ದೇನೆ, ಬಾಗೇಪಲ್ಲಿ ಕ್ಷೇತ್ರಕ್ಕೆ ಮದ್ಯದ ಅಂಗಡಿಗಳು ಬೇಕು ಎಂದು ಯಾವುದೇ ಸರ್ಕಾರಕ್ಕೆ ಒತ್ತಡ ಹಾಕಿದ್ದರೆ ಭಗವಂತ ನನ್ನನ್ನು ಶಿಕ್ಷಿಸಲಿ. ಆದರೆ ನನ್ನ ಬಗ್ಗೆ ನೀವು ನೀಡಿರುವ ಹೇಳಿಕೆ ಸುಳ್ಳಾದರೆ ಭಗವಂತ ನಿಮ್ಮನ್ನ ಶಿಕ್ಷಿಸಲಿ. ಸಂಸದರು ಸರ್ಕಾರದ ವಿರುದ್ಧ ಮಾತನಾಡಿದ್ದರೆ ನನ್ನ ವಿರುದ್ಧ ಮಾತನಾಡಿದಂತೆ ಬಣ್ಣ ಹಚ್ಚಿ ಇಲ್ಲೊಬ್ಬ ಪತ್ರಕರ್ತ ಅದನ್ನು ವೈಭವೀಕರಿಸಿ ತಿರುಚಿ ಬರೆಯುತ್ತಾನೆ. ಪತ್ರಕರ್ತರು ಸತ್ಯವನ್ನ ಬರೆಯಲು ಸ್ವತಂತ್ರರಾಗಿದ್ದಾರೆ, ಆದರೆ ವಾಸ್ತವಾಂಶವನ್ನ ತಿರುಚಿ ಊಹಿಸಿಕೊಂಡು ಸುದ್ದಿ ಮಾಡುವುದು ಸರಿಯಲ್ಲ. ಸತ್ಯ ಯಾವತ್ತೂ ಮರೆಮಾಚಲು ಸಾಧ್ಯವಿಲ್ಲ. ನಾನು ಯಾವುದೇ ಬ್ಲಾಕ್ ಮೇಲ್ಗೆ don't care. ಕ್ಷೇತ್ರದಲ್ಲಿ ನಡೆದಿರುವ ಅಭಿವೃದ್ಧಿಯ ವಾಸ್ತವಾಂಶ ಅರಿಯದೆ ಚೇಳಾಗಳು ಕೊಟ್ಟ ಚೀಟಿ ನೋಡಿ ಬಾಗೇಪಲ್ಲಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗಿಲ್ಲ ಎಂದು ಹೇಳುವುದು ಸಂಸದ ಸ್ಥಾನದ ಘನತೆಯನ್ನು ಕಳೆದಂತಾಗುತ್ತದೆ. ನಾನು ಯಾರಿಗೂ ಹೆದರುವವನಲ್ಲ, ಬ್ಲಾಕ್ ಮೇಲ್ ಮಾಡುವವರನ್ನ ಕೇರ್ ಮಾಡುವವನಲ್ಲ. ಭಗವಂತ ಮತ್ತು ಈ ಕ್ಷೇತ್ರದ ಜನತೆಗೆ ಮಾತ್ರ ನಾನು ಭಯಪಡುತ್ತೇನೆ ಎಂದು ಕೆಂಡಾಮಂಡಲವಾದರು.
ఇంత తాపిట్టాలని టార్గెట్ ఇస్తారంట, ఒక తాలూకి ఇంత తాపాలి మీరు మనోళ్ళకి. దీనికా మనం ప్రభుత్వం కాంగ్రెస్ వాళ్ళకి మీరు ఓటేసింది. ఒక ఆసుపత్రిలో డాక్టర్లు పెట్టండి అలయా, మందులు ఇవ్వండి అయ్యా అంటే ఆ మందులు ఇవ్వట్లేదు. లివర్ క్యాన్సర్ వచ్చి అట్లా మందు ఇస్తా ఉంటారు. దాని నుంచి మీరు కూడా చాలా మంచి జనం. పదైదేండ్లు ఏమి రోడ్లు కాలే, ఏమి డెవలప్మెంట్ కాలే, ఓటు వేసిందే వేసింది కాంగ్రెస్. ఇప్పుడైనా బుద్ధి వచ్చి తెచ్చుకున్నారా లేదా? తెచ్చుకుంటారా లేదా ఇరవై ఇరవై ఎనిమిదిలో? మా ఎన్డీఏ అభ్యర్థిగా ఎవరు ఇక్కడ నిలబడతారో వాళ్ళకి ఇరవై ఐదు వేలు అయింది అని Sudhakar గారు చెప్తా ఉంటారు. ఎప్పుడు అంటే స్వర్గీయ శ్రీరామరెడ్డి గారు ఎమ్మెల్యే ఉన్నప్పుడు ఈ క్వాలిటీ రోడ్ అయ్యారు. ఇదేమైనా రెండేళ్ళు లేక ఈ రోడ్ అయింటే మళ్ళీ గుంతలు పడతా ఉండే.
ಅವ್ರು ಮಾತನಾಡಿದ ವಿಡಿಯೋ ನಾನು ನೋಡಿದೆ. ಅವರು ಅಭಿವೃದ್ಧಿ ಆಗಿಲ್ಲ ಅಂತ ಒಂದೇ ಹೇಳಿದ್ರು. ಈ ಮದ್ಯದ ಬಗ್ಗೆ ಅವರೆಲ್ಲ ಅವರೆಲ್ಲರೂ ಸರ್ಕಾರ ಟಾರ್ಗೆಟ್ ಕೊಟ್ಟಿದೆ ಅಂತ. ಆದರೆ ಸಂಸದರು ಯಾರೋ ಚೀಟಿ ಕೊಟ್ಟ ತಕ್ಷಣ ಮಾತನಾಡಬಾರ್ದು. ಒಬ್ಬ ಸಂಸದ ಆದವನು ಯೋಚನೆ ಮಾಡಬೇಕು, ಇನ್ನಷ್ಟು ಜನರ ಜೊತೆ ಮಾಹಿತಿ ಕೊಡಬೇಕು. ಯಾರೋ ದಾರಿಯಲ್ಲಿ ಬಂದಾಗ ಒಂದು ಚೀಟಿ ಕೊಟ್ಟಣ ಇದು ಮಾತನಾಡ್ಬಿಡು ಅಂದಾಗ ಮಾತನಾಡಿದೆ, ಅದೊಬ್ಬ ಸಂಸದರಿಗೆ ಅದು ಲಾಯಕ್ಕಲ್ಲ ಆ ಮಾತು. ಅವ್ರು ದಯವಿಟ್ಟು ಅರ್ಥ ಮಾಡ್ಕೋಬೇಕು, ಅವ್ರಿಗೂ ಗೊತ್ತು. ನಾನು ಕೇಳಿದೆ, ಈಗ ಈ ಪಂಚಾಯತಿಯಲ್ಲಿ ಎರಡು ಊರಿಗೆ ರಸ್ತೆ ಬಿಟ್ಟು ಉಳಿದೆಲ್ಲ ರಸ್ತೆಗಳು ಆಗಿದೆ, ಇನ್ನೇನು ಅಭಿವೃದ್ಧಿ ಮಾಡಬೇಕು? ಕೇಳಿದ್ರೆ ಕೆರೆಗಳು ಇಂಪ್ರೂವ್ಮೆಂಟ್ ಮಾಡಿದ್ವಿ. ಗಂಟ್ಲಮಲ್ಲಮ್ಮ ಅದು ಇನ್ನೂರು ಕೋಟಿ ನನಗೆ ನಾನು ಕೇಳಿದೆ, ಬೀಜ ನಿಗಮ ಕೊಟ್ಟಿದ್ರು ಬೋರ್ಡ್ ಚೇರ್ಮನ್, ನನಗೆ ಬೇಡ ಗಂಟ್ಲಮಲ್ಲಮ್ಮ ಕೊಡಿ ಅಂತ ಕೇಳಿದೆ. ನಾನು ಸ್ವಇಚ್ಛೆಗೆ ಯಾವತ್ತೂ ನಾನು ಇಲ್ಲ, ನನ್ನ ಬೋರ್ಡ್ ಚೇರ್ಮನ್ ವಾಪಸ್ ಕೊಟ್ಟು ಗಂಟ್ಲಮಲ್ಲಮ್ಮ ಕೇಳಿದ್ದೀನಿ. ನನಗೆ ಈ ರೈತರ ಹಿತಾಸಕ್ತಿ ಕಾಪಾಡಬೇಕು, ಅದನ್ನು ಕಾಪಾಡೋ ಶಕ್ತಿ ನನ್ನಲ್ಲಿದೆ, ನಾನು ಮಾಡ್ತೀನಿ ಆ ಕೆಲಸ. ನಾನು ಸಂಸದರು, ನಾನೊಂದು ಮಾತು ಹೇಳ್ತೀನಿ, ಅವರು ನಮ್ಮ ಹಳೆಯ ಸ್ನೇಹಿತರು. ಆದರೆ ಸ್ವಲ್ಪ ಇಲ್ಲಿ ಬರೋ ಚೇಲಾಗಲ ಮಾತು ಕೇಳಿ ನೀವು ಮಾತನಾಡಬೇಡಿ, ನೀವು ಸ್ವಂತವಾಗಿ ಪರಿಶೀಲನೆ ಮಾಡಿ ಮಾತನಾಡಿ ಅನ್ನೋ ಮಾತು ಹೇಳಕ್ಕೆ ಬಯಸ್ತೀನಿ.
ಬಿಜೆಪಿ ಸರ್ಕಾರದಲ್ಲಿ ಆರೋಗ್ಯ ಸಚಿವನಾಗಿದ್ದಾಗ ಒಬ್ಬ ಡಾಕ್ಟರ್ ಕೊಡಲು ಆಗದ ನಿಮಗೆ ಬಾಗೇಪಲ್ಲಿ ಆಸ್ಪತ್ರೆಗಳಲ್ಲಿ ವೈದ್ಯರು ಇಲ್ಲ ಎಂದು ಸುಳ್ಳು ಹೇಳುವುದು ಎಷ್ಟು ಸರಿ? ನಿಮ್ಮ ರಾಜಕೀಯ ನೀವು ಮಾಡಿಕೊಳ್ಳಿ, ನನ್ನದೇನೂ ಅಭ್ಯಂತರವಿಲ್ಲ. ಆದರೆ ಸತ್ಯ ಮರೆಮಾಚಿ ನನ್ನ ಬಗ್ಗೆ ಸುಳ್ಳು ಮಾತನಾಡಿದರೆ ಅದಕ್ಕೆ ತಕ್ಕ ಉತ್ತರ ಕೊಡಲು ನಾನು ಸಿದ್ಧನಿದ್ದೇನೆ ಎಂದು ರಾಜಕೀಯ ವಿರೋಧಿಗಳಿಗೆ ತಿರುಗೇಟು ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಲ್ಲಸಾನಪಲ್ಲಿ ಮಂಜುನಾಥ್, ಕೆಡಿಪಿ ಸದಸ್ಯ ಗುಂಡಿಗಾನಪಲ್ಲಿ ಮಂಜುನಾಥ್ ರೆಡ್ಡಿ, ರಾಮಕೃಷ್ಣ ಹೆಗಡೆ, ದರಖಾಸ್ತು ಕಮಿಟಿ ಸದಸ್ಯ ಲಾಯರ್ ಚಂದ್ರಶೇಖರ್ ರೆಡ್ಡಿ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಬುರುಕಮಡಗು ನರಸಿಂಹಪ್ಪ, ತೋಳ್ಳಪಲ್ಲಿ ಶ್ರೀನಿವಾಸ ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು. Subbu, E news TV, Bagepalli.
పదైదేండ్లు ఏమి రోడ్లు కాలే, ఏమి డెవలప్మెంట్ కాలే, ఓటు వేసిందే వేసింది కాంగ్రెస్.
ಯಾರೋ ದಾರಿಯಲ್ಲಿ ಬಂದಾಗ ಒಂದು ಚೀಟಿ ಕೊಟ್ಟಣ ಇದು ಮಾತನಾಡ್ಬಿಡು ಅಂದಾಗ ಮಾತನಾಡಿದೆ, ಅದೊಬ್ಬ ಸಂಸದರಿಗೆ ಅದು ಲಾಯಕ್ಕಲ್ಲ ಆ ಮಾತು. ಈ ಪಂಚಾಯತಿಯಲ್ಲಿ ಎರಡು ಊರಿಗೆ ರಸ್ತೆ ಬಿಟ್ಟು ಉಳಿದೆಲ್ಲ ರಸ್ತೆಗಳು ಆಗಿದೆ, ಇನ್ನೇನು ಅಭಿವೃದ್ಧಿ ಮಾಡಬೇಕು?